ಓಂ ಶಾಂತಿ. ಇವತ್ತೆಲ್ಲರೂ ನಾವು ಒಂದು ಕಥೆಯನ್ನು ಕೇಳೋಣ. ಒಂದು ಅಣ್ಣನ ಮುದುಕಿ ಆದಂಥ ಅಜ್ಜಿ, ಅದಕ್ಕೆ ಕೃಷ್ಣ ಅಂದರೆ ತುಂಬ ಇಷ್ಟ. ಪರಮಾತ್ಮ ಎಲ್ಲಿದೆಯಾ ನೀನು? ನಾನು ನಿನಗೋಸ್ಕರ ಕಾಡಿನಲ್ಲಿ ಹೋಗಿ ನಿನಗೋಸ್ಕರ ರುಚಿಕರವಾದಂಥ ಹಣ್ಣನ್ನು ಕಿತ್ಕೊಂಡು ಬಂದಿದ್ದೀನಿ, ಬಾ ಬಾ ಅಂತ ಏನು ಮಾಡುತ್ತೆ, ಆ ಹಣ್ಣನ್ನೆಲ್ಲ ಕಿತ್ಕೊಂಡ್ ಬರ್ತಾ ಇರತ್ತೆ. ಅದಕ್ಕೆ ಕಲ್ಲು ಮುಳ್ಳು ಏನೂ ಕಾಣಿಸಲ್ಲ, ಅಷ್ಟು ಬಿರುಗಾಳಿ ಬರುತ್ತೆ. ಆದ್ರೂ ಸಹ ಒಂದೊಂದು ಹೆಜ್ಜೆನೂ ಸಹ ಪರಮಾತ್ಮ ಎಲ್ಲಿದೀಯ ನೀನು, ನಿನಗೋಸ್ಕರ ನೋಡು ನಾನು ಎಂಥ ಹಣ್ಣನ್ನು ಕೀಳ್ತಾ ಇದ್ದೀನಿ, ನಿನಗೋಸ್ಕರ ಎಂಥ ಹೂವು ಸುಗಂಧ ಭರಿತವಾದಂಥ ಹೂವನ್ನು ತರ್ತಾ ಇದ್ದೀನಿ ಅಂತ ಏನು ಮಾಡುತ್ತೆ, ಆ ಎಲ್ಲವನ್ನ ಕಿತ್ಕೊಂಡ್ಬರುತ್ತೆ. ಆಮೇಲೆ ಹೋಗಿ ಏನು ಮಾಡುತ್ತೆ, ಆ ಒಂದು ಹಸು ಹತ್ರ ಹೋಗಿ ಹಾಲನ್ನು ಕರೀತಾ, ನೋಡು ನಿನಗೋಸ್ಕರ ನಾನು ಪಾಯಸ ಮಾಡಲಿಕ್ಕೆ ಹಾಲನ್ನು ಸಹ ನಾನು ಕರೀತಾ ಇದ್ದೀನಿ ಅಂತ ಏನು ಮಾಡುತ್ತೆ, ಆ ಒಂದು ಹಾಲು ಹಣ್ಣು ಮತ್ತೆ ಹೂ ಎಲ್ಲ ತಗೊಂಡು ಕೃಷ್ಣ ಬರುತ್ತೆ ಮನೆಗೆ. ಬಂದು ಏನು ಮಾಡುತ್ತೆ, ಕೃಷ್ಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಗೋವಿಂದ ಅಂತ ಏನು ಮಾಡುತ್ತೆ, ಬಹಳ ಪ್ರೀತಿಯಿಂದ ಆ ಪರಮಾತ್ಮನಿಗೋಸ್ಕರ ಒಂದು ನೈವೇದ್ಯವನ್ನು ಸ್ವೀಕಾರ ಅಂದರೆ ರೆಡಿ ಮಾಡ್ತಾ ಇರುತ್ತೆ. ಅಲ್ಲಿ ಎಲ್ಲಿ ಪರಮಾತ್ಮ ಇರ್ತಾನೋ ಆ ಭಾವನೆ ಅಲ್ಲಿವರೆಗೂ ಹೋಗುತ್ತೆ. ಅಲ್ಲಿ ಎಲ್ಲಿ ವೈಕುಂಠದಲ್ಲಿರುವಂಥ ಪರಮಾತ್ಮ ಓಡ್ಕೊಂಬಂದ್ಬಿಡ್ತಾನೆ. ಅಂದಾಗ ಅವನಿಗೆ ಆ ಕೃಷ್ಣ ಅಂದರೆ ಪರಮಾತ್ಮನ ನೆನಪಿನಲ್ಲಿ ಏನು ಮಾಡುತ್ತೆ, ನೈವೇದ್ಯ ಮಾಡುವಂಥ ಸಮಯದಲ್ಲಿ ಅದಕ್ಕೆ ಬೆಂಕಿ ಮುಳ್ಳು ಏನೂ ಗೊತ್ತಾಗಲ್ಲ. ಅಂದಾಗ ಅದು ಪರಮಾತ್ಮನ ನೆನಪಿನಲ್ಲಿರೋ ಕಾರಣ ಬೆಂಕಿನೂ ಪರಮಾತ್ಮ ಅದನ್ನು ದೂರ ಕಳಿಸ್ತಾರೆ, ಮುಳ್ಳುನು ಸಹ ಹೂ ಮಾಡ್ತಾರೆ, ಗೊತ್ತೇ ಆಗಲ್ಲ. ಆಮೇಲೆ ಲಾಸ್ಟಿಗೆ ಆ ನೈವೇದ್ಯ ರೆಡಿ ಮಾಡಿ, ಹೇ ಭಗವಂತ ನಿನಗೋಸ್ಕರ ತಂದಿದ್ದೀನಿ ಬಾಬಾ ಅಂದಾಗ ಆ ಭಗವಂತ ಓಡ್ ಬಂದೇನು ಮಾಡ್ತಾರೆ, ಎಲ್ಲವನ್ನ ಸ್ವೀಕಾರ ಮಾಡ್ಬಿಡ್ತಾರೆ. ಹಾಗೆ ನೋಡಿ ಇಲ್ಲೂ ಸಹ ಯಾವಾಗ ನಾವು ಬಾಬರವ್ರ ನೆನಪಿನಲ್ಲಿ ಇದ್ದಾಗ ಏನೇ ಆಗಿರ್ಬೋದು, ಕಷ್ಟ ಬರುತ್ತೆ ಆದ್ರೆ ಗೊತ್ತಾಗಲ್ಲ, ಅಥವಾ ದುಃಖ ಬರುತ್ತೆ ಆದ್ರೆ ಗೊತ್ತಾಗಲ್ಲ. ಹೇಗೆ ನೋಡಿ ಬೆಣ್ಣೆಯಲ್ಲಿ ಕೂದಲು ತೆಗೆದ ಹಾಗೆ ಅಂದಾಗ ಬಾಬರವ್ರ ನೆನಪು ಮಾಡುತ್ತೆ, ಎಲ್ಲ ಕಷ್ಟವನ್ನ ದೂರ ಮಾಡುತ್ತೆ. ಬರುತ್ತೆ ಪರಿಸ್ಥಿತಿ, ಬೆಟ್ಟದಾಗಿ ಬರುವಂಥ ಪರಿಸ್ಥಿತಿ ಒಂದು ಕಲ್ಲಿನ ಸಮಾನ ಆಗುತ್ತೆ, ಅಂದರೆ ಶೂಲದ ಸಮಾನ ಬರುವಂಥದ್ದು ಒಂದು ಮುಳ್ಳಿನ ಸಮಾನ ಆಗುತ್ತೆ. ಅದಕ್ಕೆ ಬಾಬರವ್ರು ಏನು ಮಾಡ್ತಾರೆ, ಮಕ್ಕಳೇ ಬರುತ್ತೆ ಪರಿಸ್ಥಿತಿ, ಹೆದರ್ಕೋಬೇಡಿ, ಗಾಬರಿ ಆಗಬೇಡಿ. ನೀವು ಯಾವಾಗ ಬಾಬರವ್ರನ್ನ ಪ್ರೀತಿಯಿಂದ ನೆನಪು ಮಾಡ್ತೀರೋ, ಪ್ರೀತಿಯಿಂದ ಬಾಬರವ್ರ ನೆನಪಿನಿಂದ ಊಟ ತಿಂತೀರೋ, ಬಾಬನಿಗೆ ಭೋಗ ಇಡ್ತೀರೋ, ಆಗ ಎಲ್ಲವೂ ಕಾಲ ಕಂಟಕನೂ ಸಹ ದೂರ ಆಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರಲ್ವಾ, ಅಂದರೆ ಆ ಕಾಲಕಂಟಕ ಭಗವಂತನ ಭಂಡಾರದಿಂದ ಕಾಲಕಂಟಕನೂ ಸಹ ದೂರ ಆಗುತ್ತೆ ಅಂತಾರೆ. ಯಾವಾಗ ನೋಡಿ ಬಾಬನಿಗೆ ನಾವು ಆ ಭೋಗವನ್ನ ಮಾಡಿಸ್ತಾ ಹೋಗ್ತೀವಿ, ಆಗ ಎಂತೆಂಥ ಕಾಲಕಂಟಕನೂ ಸಹ ದೂರ ಆಗುತ್ತೆ. ಇವತ್ತಿನ ಕತೆ ಇಷ್ಟ ಆದಲ್ಲಿ ಲೈಕ್ ಮಾಡಿ ಮತ್ತೆ ಶೇರ್ ಮಾಡೋದನ್ನ ಮರಿಬೇಡಿ. ಓಂ ಶಾಂತಿ.